ಮೈಸೂರಿನ ಹುನಗನಹಳ್ಳಿ ಗ್ರಾಮದ ಐಷಾರಾಮಿ ಬಂಗಲೆಯೊಂದರಲ್ಲಿ ನಡೀತಾ ಇತ್ತು ಹೆಣ್ಣು ಭ್ರೂಣ ಹತ್ಯೆ. ಹೆಣ್ಣಿನ ಅಸ್ತಿತ್ವವನ್ನೇ ಅಳಿಸುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ, ಇಂಥ ಘನಘೋರ ಅಪರಾಧ ಮಾಡ್ತಾ ಇರುವಂತಹ, ಈ ಕುಕೃತ್ಯ ನಡೆಸ್ತಾ ಇರುವಂತಹ ಖಾಸಗಿ ಆಸ್ಪತ್ರೆಯ ಮಾಲೀಕರಂತೆ ಆಸ್ಪತ್ರೆಗಳನ್ನ ಯಾಕ್ರೀ ತೆಗೀತೀರಾ? ಆಸ್ಪತ್ರೆಗಳಲ್ಲಿ ಸಾಕ್ಷಾತ್ ದೇವರುಗಳು ವಾಸಿಸ್ತಾರೆ ಅಂತ ನಂಬಿ ಕೈ ಮುಗಿದು ಆಸ್ಪತ್ರೆ ಒಳಗಡೆ ಹೋಗ್ತೀವಿ, ಮರುಜೀವ ಸಿಕ್ಕತ್ತೆ ಅಂತ. ಆದರೆ ಅಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಮಾಡಿ ಈ ಒಂದು ಪ್ರಪಂಚದಲ್ಲೇ ಬಾನ್ ಈ ಒಂದು ಪಾಪದ ಕೃತ್ಯಕ್ಕೆ ತಾವೆಲ್ಲರೂ ಕೂಡ ಒಳಗಾಗ್ತಾ ಇದ್ದೀರಾ ಅಂತಂದ್ರೆ ತಮ್ಗೆ ಎಂಥ ಶಿಕ್ಷೆ ಕೊಟ್ಟರು ಕೂಡ ಸಾಲೋದಿಲ್ಲ ಅಂತ ಅನ್ಸುತ್ತೆ. ಬನ್ನೂರಿನ ಎಸ್ ಕೆ ಆಸ್ಪತ್ರೆ ಓನರ್ ಶ್ಯಾಮಲಾ, ಆಕೆಯೂ ಒಂದು ಹೆಣ್ಣು. ಅಬ್ಬಾಬಾಬಾಬಾ, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನುವಂತಹ ಈ ಒಂದು ಮಾತನ್ನ ನಾನು ಯಾವಾಗಲೂ ಕೂಡ ವಿರೋಧಿಸ್ತೀನಿ. ಹೆಣ್ಣು ಯಾವತ್ತೂ ಕೂಡ ಶತ್ರುವಾಗಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಇಂಥವರನ್ನ ನೋಡಿದ ಮೇಲೆ ನಿಜಕ್ಕೂ ಕೂಡ ಹೆಣ್ಣು ಮಕ್ಕಳು ಹೀಗೂ ಇರ್ತಾರೆ ಅನ್ನೋದಕ್ಕೆ ಇಂಥವರೇ ಸಾಕ್ಷಿ.